ನಮಸ್ಕಾರ ಸ್ನೇಹಿತರೆ, ಇಂದು ನಾವು ವೀಕ್ಷಿಸಲು ಹೊರಟಿರುವುದು goa ರಾಜ್ಯದ ponda ಜಿಲ್ಲೆಯ ಮಾರ್ದೋಲ್ ನಗರದಲ್ಲಿ ಸ್ಥಿತವಾಗಿರುವಂತಹ ಶ್ರೀ ಮಹಲಸಾ ನಾರಾಯಣಿ ಮಂದಿರ. ದೇವತಾಗಣ ಮತ್ತು ಅಸುರಗಣ ಸಮುದ್ರ ಮಂಥನದ ನಂತರ ಅಮೃತ ಸೇವನೆಗಾಗಿ ನಿಂತಾಗ ಶ್ರೀ ವಿಷ್ಣು ಮೋಹಿನಿಯ ರೂಪ ಧರಿಸಿ ಬಂದರು. ಆ ಒಂದು ಮೋಹಿನಿ ಇರುವ ಆ ಮೋಹಿನಿಗೆ ಇರುವ ಇನ್ನೊಂದು ಹೆಸರೇ ಶ್ರೀ ಮಹಲಸಾ ನಾರಾಯಣಿ ಎಂದು. ಈ ಒಂದು ಮಂದಿರ ಸುಮಾರು 450 ವರ್ಷಗಳ ಇತಿಹಾಸವನ್ನು ಹೊಂದಿದೆ ಮತ್ತು ನಮ್ಮ ದೇಶದಲ್ಲಿ ಇರುವಂತಹ ವಿರಳ ಮಂದಿರಗಳಲ್ಲಿ ಒಂದಾಗಿದೆ. ಸುಂದರ ಮನೋಹರ ಪಾರಂಪರಿಕ ಶೈಲಿಯಲ್ಲಿ ನಿರ್ಮಿಸಲಾದ ಈ ದೇವಾಲಯ ಆಧುನಿಕ ಸ್ಪರ್ಶದೊಂದಿಗೆ ಭಕ್ತಾದಿಗಳಿಗೆ ನೆಮ್ಮದಿಯ ತಾಣವಾಗಿದೆ.